ಸಾಮಾಜಿಕ ಸುಧಾರಕರಲ್ಲಿ ಅತ್ಯಂತ ಮೇರು ಶಿಖರದಲ್ಲಿದ್ದವರು ಸ್ವಾಮಿ ವಿವೇಕಾನಂದರು. ಅವರ ಸಮಯದಲ್ಲಿ ಆವತ್ತಿನ ಭಾರತದ ವಿಶೇಷ ಚಾಲೆಂಜ್ಗಳ ಪ್ರತಿ, ಆವತ್ತಿನ ಸಮಸ್ಯೆಗಳ ಪ್ರತಿ ನಿಂತಹ ವ್ಯಕ್ತ ವ್ಯಕ್ತಿತ್ವಗಳಲ್ಲಿ ಸ್ವಾಮಿ ವಿವೇಕಾನಂದರು. ಅವರ ಜಯಂತಿಯನ್ನು ಇವತ್ತು ಬೆಂಗಳೂರಿನ ನಗರದ ಮಧ್ಯಪ್ರದೇಶದಲ್ಲಿ ಆಚಾರ್ಯ ವಿನೋಬರವರ ಆಶ್ರಮದಲ್ಲಿ ಈ ಮಕ್ಕಳು, ಪುಟಾಣಿ ಮಕ್ಕಳೊಂದಿಗೆ ಅವರಿಗೆ ಅವರ ಸಂದೇಶವನ್ನು, ಅವರ ಜೀವನದ ಮುಖ್ಯ ಪದಗಳನ್ನು, ಅವರು ನಡೆದಂತಹ ರೀತಿಗಳನ್ನು ಹೇಳ್ತಾ ಹಂಚಿಕೊಳ್ತಾ ನಾವೆಲ್ಲರೂ ನೇಕಾರ ಸಮುದಾಯದ ಎಲ್ಲ ಪದಾಧಿಕಾರಿಗಳು ಅವ್ರ ಜೊತೆ ಆಚರಿಸಿದ್ದೇವೆ. ಉದ್ದೇಶ ಆ ಮಕ್ಕಳಿಗೆ ಅವರ ಸಂದೇಶಗಳು, ಅವರ ಜೀವನವನ್ನು ತಲುಪಿಸ್ತಕ್ಕಂತಹ ಪ್ರಯತ್ನ, ಆ ಮಕ್ಕಳಲ್ಲಿ ಒಂದಷ್ಟು ಮಕ್ಕಳು ಅವರಾಗಿ ಆಗುವಂತಹ ಪ್ರಯತ್ನವಾಗಬೇಕು, ಅವರ ಕೆಲವು ಗುಣಗಳನ್ನು ತಮ್ಮ ಜೀವನದಲ್ಲಿ ತರುವಂತಹ ಪ್ರಯತ್ನ ಮಾಡಲಿ ಅನ್ನುವ ಉದ್ದೇಶದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ವಿ. ಈ ಕಾರ್ಯಕ್ರಮ ಬಹಳ ಚಂದವಾಗಿ ಯಶಸ್ವಿಯಾಯಿತು. ಅವರೆಲ್ಲರಿಗೂ ಕೂಡ ವಿವೇಕಾನಂದ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಮನಸಾರೆ ಆಶಿಸ್ತೇವೆ.
ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಸ್ವಾಮಿ ವಿವೇಕಾನಂದರ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳಿಗೆ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ವಿವೇಕಾನಂದ ಸ್ವಾಮಿಗಳ ಒಂದು ದಿನಾಚರಣೆ ಪ್ರತಿ ವರ್ಷ ಜನವರಿ ಹನ್ನೆರಡನೇ ತಾರೀಕು ಬರ್ತದೆ. ಆ ದಿನ ಆಚರಣೆ ಮಾಡೋದಲ್ಲದೆ ಯುವಕರು ಅವರ ಆದರ್ಶಗಳನ್ನೆಲ್ಲ ಅಳವಡಿಸ್ಕೊಂಡು ಒಂದು ಉನ್ನತ ಮಟ್ಟದಲ್ಲಿ ಬೆಳೀಲಿ ವಿದ್ಯಾರ್ಥಿಗಳಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಹಾಗೆ ಮುಂದಿನ ವರ್ಷಗಳಲ್ಲಿ ಒಂದು ಈ ಸ್ವಾಮಿ ವಿವೇಕಾನಂದ ಜಯಂತಿಯನ್ನ ಇನ್ನೂ ವಿಜೃಂಭಣೆಯಿಂದ ಆಚರಣೆ ಮಾಡಲಿ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ನಾನು ಇನ್ನೊಮ್ಮೆ ಮತ್ತೊಮ್ಮೆ ಈ ಜಯಂತಿನ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ.
ಈ ದಿನ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಇವತ್ತು ಶಾಲಾ ಮಕ್ಕಳಿಗೆ ಮುಂದಿನ ದಿನಮಾನಗಳಲ್ಲಿ ಆ ಮಕ್ಕಳು ಸ್ವಾಮಿ ವಿವೇಕಾನಂದರ ಒಂದು ಚರಿತ್ರೆಯನ್ನು ದಿಗ್ಗಜರಾಗಿ ಹೋಗಿ ಅವರು ಅದೇ ರೀತಿಯ ಮಾನವರಾಗಿ ಹೋಗಬೇಕು ಅಂತಕ್ಕಂಥ ಒಂದು ಚಿಂತನೆ ಮುಖಾಂತರ ಮಕ್ಕಳಿಗೆ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ ನಮ್ಮ ಪರಮಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ದಿವ್ಯಾನಂದಪುರಿ ಮಹಾಸ್ವಾಮೀಜಿಯವರು ಕೂಡ ಆಶೀರ್ವಚನ ಕೊಡೋ ಮೂಲಕ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಜ್ಞಾನಾರ್ಜನೆ ಬರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಆಡ್ತಾ, ಹಾಗೆಯೇ ಒಂದು ರಾಷ್ಟ್ರೀಯ ಯುವ ಜಯಂತಿಯನ್ನು ಸ್ವಾಮಿ ವಿವೇಕಾನಂದರಿಗೆ ಅರ್ಪಣೆ ಮಾಡೋದ್ರ ಮೂಲಕ ಇವತ್ತು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೇವೆ. ಆ ದಿಶೆಯಲ್ಲಿ ಮುಂದಿನ ಮಕ್ಕಳ ಒಂದು ಭವಿಷ್ಯ ಉಜ್ವಲ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದ.